ಯಾವೆಲ್ಲ ತರಕಾರಿಗಳನ್ನು ನಾವು ಬಳಸಿದ್ರೆ ಪೋಷಣೆಗೆ ಉತ್ತಮ ಅನ್ನೋದ್ರ ಕುರಿತಾಗಿ ಒಂದಷ್ಟು ಸವಿಸ್ತಾರ ಮಾಹಿತಿ ನಿಮಗಾಗಿ. ಡಾಕ್ಟರ್, ಯಾವೆಲ್ಲ ತರಕಾರಿಗಳನ್ನು ಬಳಸಬಹುದು ಫೀಡಿಂಗ್ನ ಸಮಯದ ಉದ್ದಕ್ಕೂ, ಬಾಣಂತಿಯಾದ ನಂತರದಿಂದ ಮೊದಲನೇ ದಿನದಿಂದ ಫೀಡಿಂಗ್ ಮಾಡುವ ಸಮಯದವರೆಗೂ ಕಂಪ್ಲೀಟ್ ಆಗಿ ಈ ಜರ್ನಿಲಿ ಏನೆಲ್ಲ ತರಕಾರಿಗಳನ್ನು ಬಳಸಬಹುದು?
ಸೊ ತರಕಾರಿಗಳು ಒಂದು ಸೇಫ್ 15th ಡೇಯಿಂದ ಸಾಮಾನ್ಯವಾಗಿ ಅದನ್ನು ಉಪಯೋಗಿಸೋಕೆ ಶುರು ಮಾಡ್ತೀವಿ. ಸೊ ಅಲ್ಲಿಂದ ಒಂದು 15ನೇ ದಿನದವರೆಗೂ ತುಪ್ಪ ಸೇವನೆ ಮತ್ತು ಈ ಶುಂಠಿ ಇತ್ಯಾದಿ ಇದರದ್ದೆಲ್ಲ ಸೇವನೆ, ಅಗ್ನಿನ ಹೆಚ್ಚು ಮಾಡ್ತಕ್ಕಂಥ ಸ್ಪೈಸಸ್ಗಳನ್ನು ಉಪಯೋಗಿಸೋದಾಗಿರ್ಬೋದು, ಸೂಪ್ಗಳಾಗಿರ್ಬೋದು, ಸೊಪ್ಪುಗಳು ಸ್ವಲ್ಪ ಮಟ್ಟಿಗೆ ತರಕಾರಿಗಳು ಒಂದು ಸ್ವಲ್ಪ ಶುರು ಮಾಡ್ಕೊಂಡ್ರೆ ಇರ್ತೀವಿ ಆ ಟೈಮಲ್ಲಿ. ಸೊ ತರಕಾರಿಗಳು ಸ್ಟಾರ್ಟಿಂಗಲ್ಲಿ ಒಂದು ಕೆಲವು ಈ ಸೋರೆಕಾಯಿ ಆಗಿರ್ಬೋದು, ಹೀರೆಕಾಯಿ ಆಗಿರ್ಬೋದು, ಕ್ಯಾರೆಟ್, ಬೀಟ್ರೂಟ್ ಇಂಥದನ್ನು ಕೆಲವು ನಾವು ಈ ಟೈಮಲ್ಲಿ ಶುರು ಮಾಡ್ಕೊಳ್ತೀವಿ. ಜೊತೆಗೆ ನಾನು ಸೊಪ್ಪಿನ ಒಂದು ಮಾಹಿತಿನ ನಾನು ನಿಮಗೆ ಹೇಳಿದ್ದೆ. ಸೊ ಅದ್ರ ಜೊತೆಗೆ ಬರ್ತಕ್ಕಂಥದ್ದು ಎಲ್ಲ ಈ ತರಕಾರಿಗಳು ಆದಷ್ಟು ಸೊಪ್ಪಿನ ಜೊತೆಗೆ ಇದನ್ನು ಸೇವನೆ ಮಾಡೋದು, ಹಾಗೆ ಈರುಳ್ಳಿ ಬೆಳ್ಳುಳ್ಳಿನ ಸ್ವಲ್ಪ ಮಟ್ಟಿಗೆ ಉಪಯೋಗಿಸ್ಕೊಂಡು ಇದನ್ನು ಸೇವೆ ಮಾಡೋದು ಒಳ್ಳೆಯದು. ಸೊ ಈ ತರಕಾರಿಗಳಲ್ಲೂ ಕೂಡ ಕೆಲವರಿಗೆ ಈ ನೀರಿನ ಅಂಶ ಇರ್ತಕ್ಕಂಥ ತರಕಾರಿನ ಸೇವನೆ ಮಾಡೋದು ಬಹಳ ಇಷ್ಟ ಆಗುತ್ತೆ ಈ ಒಂದು ಸಮಯದಲ್ಲಿ. ಅದನ್ನು ಸೇವನೆ ಮಾಡ್ಬೋದು, ಆದರೆ ಅದು ಎಷ್ಟು ಮಟ್ಟಿಗೆ ಅದನ್ನು ತಗೊಳ್ತಾ ಇದ್ದಾರೆ ಅನ್ನೋದನ್ನ ಅವರು ಒಂದು ಕಾಳಜಿನ ತಗೊಳ್ಬೇಕಾಗತ್ತೆ. ಮೂಲಂಗಿ ಕೂಡ ಈ ಒಂದು ಸಮಯದಲ್ಲಿ ಒಳ್ಳೆಯದು. ಸೊ ದೇಹದಲ್ಲಿ ಲಿವರ್ನಲ್ಲಿ ಇರ್ತಕ್ಕಂಥ ಟಾಕ್ಸಿನ್ಸ್ನ ಹೊರಗಡೆ ಹಾಕಕ್ಕೆ ಸಹಾಯ ಮಾಡುತ್ತೆ. ಬೀಟ್ರೂಟು ರಕ್ತ ಪೋಷಣೆನ ಮಾಡಕ್ಕೆ ಸಹಾಯ ಮಾಡುತ್ತೆ. ಸೋರೆಕಾಯಿ ಆಗಲಿ, ಇದು ಒಂದು ರೀತಿಲಿ ಯೂಟ್ರೈನ್ ಟಾನಿಕ್ಕು ಹೌದು ಇದು. ಹಾಗೆ ದೇಹದಲ್ಲಿ ಒಂದು ವಾಟರ್ ಬ್ಯಾಲೆನ್ಸ್ ತರುತ್ತೆ, ಹಾಲಿನಲ್ಲಿ ಒಂದು ಸ್ಪೆಷಲ್ ಟೇಸ್ಟನ್ನು ಕೊಡುತ್ತೆ, ನ್ಯೂಟ್ರಿಷನ್ನ ತರುತ್ತೆ. ಸೊ ಇವೆಲ್ಲ ಕೂಡ ತುಂಬ ಒಳ್ಳೆಯದು. ಇನ್ನು ಈ ಒಂದು ಸಮಯದಲ್ಲಿ ಎಲ್ರಿಗೂ ಬಹಳ ಇಷ್ಟ ಆಗೋದು ಅಥವಾ ಉಪಯೋಗಿಸೋದು ಒಂದು ಉಂಡೆ ಅಥವಾ ಅಂಟಿನ ಉಂಡೆ. ಈ ಅಂಟಿನ ಉಂಡೆಯಲ್ಲಿ ನಾವು ಆಲ್ಮೋಸ್ಟ್ 9 ಟೈಪ್ಸ್ ಆಫ್ ಡ್ರೈ ಫ್ರೂಟ್ಸನ್ನು ಹಾಕ್ತೀವಿ, ಗಸಗಸೆನ ಹಾಕ್ತೀವಿ, ಕೊಬ್ಬರಿನ ಹಾಕ್ತೀವಿ, ಹಾಗೆ ಅದ್ರ ಜೊತೆಗೆ ಕೆಲವು ಮೆಂತ್ಯ ಹಾಕ್ಬೋದು, ಹಿಪ್ಪಲಿ ಹಾಕ್ಬೋದು, ಅಥವಾ ಈ ಸಬ್ಸಿಗೆ ಬೀಜನೇ ಹಾಕ್ಬೋದು, ಅಗಸೆ ಬೀಜ ಕೂಡ ಕೆಲವ್ರು ಹಾಕ್ತಾರೆ, ಮತ್ತು ಅಂಟನ್ನ ಹಾಕ್ತಾರೆ. ಸೊ ಇದನ್ನೆಲ್ಲ ಬೆರೆಸ್ಬಿಟ್ಟು ಎಳ್ಳನ್ನು ಕೂಡ ಹಾಕ್ತೀವಿ. ಸೊ ಇದನ್ನೆಲ್ಲ ಬೆರೆಸ್ಬಿಟ್ಟು ಉಂಡೆಗಳನ್ನು ಕಟ್ಟಿ ಈ ಒಂದೊಂದು ಉಂಡೆನ ಹಾಲು ಜೊತೆ ತಗೊಳ್ಳೋದು ಒಂದು ಪದ್ಧತಿನ ಎಲ್ಲರೂ ಫಾಲೋ ಮಾಡ್ತಾರೆ. ಸಾಮಾನ್ಯವಾಗಿ ಇದನ್ನು ಮಾಡೋದು ಒಂದು 2 ತಿಂಗಳು ಅಥವಾ 45 ಡೇಸ್ ನಂತರ ಇದನ್ನು ಶುರು ಮಾಡ್ತಾರೆ. ಅಂದರೆ 45 days to 2 months. ಇವಾಗ ಈ 2 months ಅನ್ನೋದು ಕೆಲವರು ಸಿಸೇರಿಯನ್ ಸೆಕ್ಷನ್ ನಂತರ ಒಂದು ತಿಂಗಳು ಅಥವಾ 2 ತಿಂಗಳದ ನಂತರ ಈ ಅಂಟಿನ ಉಂಡೆ ಸೇವನೆ ಶುರು ಮಾಡೋದು ಒಳ್ಳೆಯದು. ಹಾಗೆ ನಾರ್ಮಲ್ ಡೆಲಿವರಿ ಆಗಿರೋರು ಒಂದು 45 ದಿನದ ಆದಮೇಲೆ ಇದನ್ನು ತಗೊಳ್ಳೋದು, ಪ್ರತಿ ದಿನ ಒಂದೊಂದು ತಗೊಳ್ಳೋದು, at least for the next 2 months ತೊಗೊಂಡ್ರೆ ತುಂಬ ಒಳ್ಳೆಯದು. ದೇಹದಲ್ಲಿ ಸಾಕಷ್ಟು ಮಟ್ಟಿಗೆ ನ್ಯೂಟ್ರಿಷನ್ನ ಪ್ರೊವೈಡ್ ಮಾಡುತ್ತೆ. ಸೊ ಒಂದು ಪ್ರೆಗ್ನೆನ್ಸಿ ಆಗಿರಲಿ, ಡೆಲಿವರಿ ಆಗಿರಲಿ, so fetus would have taken quite some essential nutrients ತಾಯಿಯ ಒಂದು ದೇಹದಿಂದ. ಸೊ ಅದನ್ನೆಲ್ಲ ಮತ್ತೆ ಟು ಸಿ that ರಿಪ್ಲೆನಿಶ್ ಮಾಡೋಕ್ಕೆ ಅದು ಒಂದು ರೀತಿಲಿ ಸಹಾಯ ಮಾಡುತ್ತೆ.
ರಿಪ್ಲೆನಿಶ್ ಮಾಡಕ್ಕೆ.
ದೇಹದಲ್ಲಿರ್ತಕ್ಕಂಥ ಪೋಷಣೆಯನ್ನು ಮತ್ತೆ ಯಥಾಸ್ಥಿತಿಗೆ ತರಕ್ಕೆ ಸಹಾಯ ಮಾಡುತ್ತೆ. ಹಾಗೆ ಮೆನ್ಸ್ಟ್ರುವಲ್ ಸೈಕಲ್ ಮತ್ತೆ ನಾರ್ಮಲೈಸ್ ಆಗಬೇಕು. ಈ ಹೆಣ್ಮಗುಗೂ ಮತ್ತು ಅವಳಿಗೆ ತಾಯಿಗೂ ಕೂಡ ಮತ್ತೆ ಪೀರಿಯಡ್ಸ್ ಶುರು ಮಾಡೋಕ್ಕೂ ಕೂಡ ಕೆಲವು ಅಂಶಗಳು ಸಹಾಯ ಮಾಡುತ್ತೆ. ಸೊ ಈ ನ್ಯೂಟ್ರಿಷನ್ನ ಫ್ಯಾಕ್ಟರ್ಸ್ನೆಲ್ಲ ನೋಡಿಕೊಂಡು ಅಂಟಿನ ಉಂಡೆನ ಈ ಟೈಮಲ್ಲಿ ಶುರು ಮಾಡ್ತೀವಿ. ಸೊ ಅಂಟಿನ ಉಂಡೆಯಲ್ಲಿ ಇರ್ತಕ್ಕಂಥ ಒಂದು ನಾವು ಡ್ರೈ ಫ್ರೂಟ್ಸ್ನ ನೋಡಿದ್ರೆ ಅದರಲ್ಲಿ ಪಿಸ್ತಾ ಆಗಿರ್ಬೋದು, ಬಾದಾಮ್ ಆಗಿರೋದು, ಖರ್ಜೂರ, ಹಾಗೆ ಡೇಟ್ಸು.
ಬಾದಾಮಿ.
ಸೊ ಇದರಲ್ಲೆಲ್ಲ ಕೂಡ ಅಯನ್ ವ್ಯಾಲ್ಯೂಸ್ ಹೆಚ್ಚಾಗಿರುತ್ತೆ. ಹಾಗೆ ಕ್ಯಾಲ್ಶಿಯಂ ಅಥವಾ ದೇಹದಲ್ಲಿ ಬೇಕಾಗಿರುವ ಒಂದು ಬೋನ್ಸನ್ನು ಸ್ಟ್ರಾಂಗ್ ಮಾಡ್ತಕ್ಕಂಥ ಒಂದು ಎಸೆನ್ಷಿಯಲ್ ನ್ಯೂಟ್ರಿಷನ್ ಇರುತ್ತೆ.
ಹೌದು.
ಸೊ ಅದು ಒಂದು ಕಾರಣದಿಂದ ಇವು ತುಂಬಾ ಈ ಟೈಮಲ್ಲಿ ಒಳ್ಳೇದು. ಹಾಗೆ ಇದರಲ್ಲಿ ಇನ್ನು ಈ ಲೋಟಸ್ ಸೀಡ್ಸ್ ಅಥವಾ ಮಖಾನ್ ಅಂತ ನಾವು ಏನು ಹೇಳ್ತೀವಿ, ಇದರ ಸೇವನೆ ಈ ಒಂದು ಸಮಯದಲ್ಲಿ ಮಾಡ್ಬೋದು.
ಹಾ.
ಸೊ ನಾವೇನು ಅಂಟಿನ ಉಂಡೆಗೆ ಮಿಕ್ಸ್ಚರ್ ಮಾಡ್ಕೊಂಡಿರ್ತೀವೋ ಈ ಪೌಡರ್ ಹಾಕೊಳ್ಳೋದು ಒಳ್ಳೇದು. ಸೊ ಆ ಮಖಾನನ ನಾವು ಡ್ರೈ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಅದನ್ನು ಹುರಿದಿದ ಮೇಲೆ ಅದನ್ನು ಮಿಕ್ಸಿಲಿ ಒಂದು ಪೌಡ್ರ್ ಮಾಡಿಕೊಂಡು ಈ ಪೌಡ್ರನ್ನ ಆ ಅಂಟಿನ ಉಂಡೆ ಮಿಕ್ಸ್ಚರ್ಗೆ ಮಿಕ್ಸ್ ಮಾಡಿಕೊಂಡು ಇದ್ರದ್ದು ಒಂದು ಸೇವನೆ ಮಾಡೋದು ತುಂಬ ಒಳ್ಳೆಯದು.
ಹ್ಮ್ ಹ್ಮ್.
ಇದು ಸ್ತನ್ಯ ಶೋಧಕವಾಗೂ ಕೂಡ ಕೆಲಸ ಮಾಡುತ್ತೆ. ಸೊ ಆ ಒಂದು ಕಾರಣದಿಂದ ಇದು ಒಂದು ಒಳ್ಳೆಯದು. ಹಾಗೆ ಈ ನಾವು ನಾರ್ಮಲಿ ಈ ಅಂಟಿನ ಉಂಡೆಗೆ ಮಾಡಿದಾಗ we make it very sweet, ತುಂಬ ಅದನ್ನು ಸಿಹಿ ಮಾಡಿಬಿಡ್ತೀವಿ. ಖರ್ಜೂರ ಇರುತ್ತೆ, ದ್ರಾಕ್ಷಿ ಇರುತ್ತೆ. ಸೊ ಎಲ್ಲ ಪದಾರ್ಥದ ಜೊತೆ ಇನ್ನೂ ಸ್ವಲ್ಪ ಬೆಲ್ಲ ಹಾಕೊಳ್ಳೋದು. ಸೊ ಅದ್ರ ಬದಲಾಗಿ ಒಂದು ಸ್ವಲ್ಪ ಬೆಲ್ಲ ಹಾಕೊಂಡ್ರು ಕೂಡ ಈ ಹಿಪ್ಪಲಿ ಆಗಿರ್ಬೋದು, ಸ್ವಲ್ಪ ಅಜ್ವೈನ್ ಆಗಲಿ, ಜೀರಿಗೆ ಆಗಲಿ, ಮೆಂತ್ಯ ಆಗಲಿ, ಈ ಒಂದು ಕೆಲವು ಸ್ಪೈಸಸ್ಸು ಅಥವಾ ಚಕ್ಕೆ ಆಗಿರ್ಬೋದು, ಇದನ್ನೆಲ್ಲ ಈ ಇಂಗ್ರೀಡಿಯೆಂಟ್ಸ್ ಕೂಡ ಅದಕ್ಕೆ ಹಾಕೋದು ತುಂಬ ಮುಖ್ಯ.
ಹಾ ಹಾ.
ಸೊ ಇದು ಒಂದು ರೀತಿಯಲ್ಲಿ it helps for the digestion. ಇವಾಗ ಅಂಟಿನ ಉಂಡೆ ಅನ್ನೋದು ಚಿಕ್ಕದಾಗಿದ್ರು ಉಂಡೆ, it has quite some, ಹೌದು, packed with nutrition, body should digested.
Packed with nutrition. ಹೌದು. Hmm.
So ಅದನ್ನು ಏಡ್ಸ್ ಫಾರ್ ಡೈಜೆಷನ್ ಅಂದರೆ ಆಲ್ ಆಫ್ these spices. So ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಪ್ರಿಪೇರ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಹಾಗೆ ಇದರಲ್ಲಿ ಅಂಟು ಮೇನ್ ಐಟಮ್ ಗೋಂದ್ ಅಂತ ನಾವು ಏನು ಹೇಳ್ತೀವಿ. ಸೊ ಇದನ್ನು ಮಾಡಿದ್ವಾಗ ಕೂಡ ಈ ಗೋಂದದು ಏನು ಸಿಗುತ್ತೋ ನಮಗೆ ಅದನ್ನು ಮೊದಲನೇದಾಗಿ ಅದನ್ನು ಡ್ರೈ ಫ್ರೈ ಮಾಡಿದಾಗ it pops up ಅಥವಾ ಪಾಪ್ಕಾರ್ನ್ ಥರ ಸ್ವಲ್ಪ ಊದ್ಕೊಳ್ಳುತ್ತೆ.
ಹ್ಮ್.
ಆಮೇಲೆ ಈ ಪೌಡರ್ನ ನಾವು ಬೇರೆ ಡ್ರೈ ಫ್ರೂಟ್ಸ್ ಜೊತೆ ಮಿಕ್ಸ್ ಮಾಡಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಅಂಟಿನ ಉಂಡೆ ಕಟ್ಕೊಳ್ತೀವಿ ಬೆಲ್ಲದ ಪಾಕದ ಜೊತೆ.
ಮಿಶ್ರಣವನ್ನ ಹಾಕೋಬಹುದು.
ಸೊ ಇದನ್ನ ಡೈಲಿ ಒಂದು ಉಂಡೆ ತಗೊಳ್ಳೋದು, ಜೊತೆಗೆ ಹಾಲು, ಆ ಹಾಲಿಗೂ ಕೂಡ ಒಂದು ಸ್ವಲ್ಪ ಮಟ್ಟಿಗೆ ಹಿಪ್ಪಲಿ ಪುಡಿ ಹಾಗೆ ಅರ್ಶಿನದ ಪುಡಿ ಎರಡು ಒಂದ್ ಚುಟ್ಕೆ ಅಷ್ಟು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ತಗೊಳ್ಳೋದು ತುಂಬ ಒಳ್ಳೆಯದು.
ಹಾಲು. ಹ್ಮ್.
ಸೊ ಈ ವಿಧಾನನ ಫಾಲೋ ಮಾಡೋದು ಎಸ್ಪೆಷಲಿ ಇದು ಪೋಸ್ಟ್ ನೇಟಲ್ ಟೈಮಲ್ಲಿ it is very good that they follow it in that. 3 ತಿಂಗಳದಾದ್ಮೇಲೆ ಒಂದು ಸ್ವಲ್ಪ ಮಟ್ಟಿಗೆ you can change a little bit, get back to what food you are eating before.
ಹಾ, relaxing.
ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಬೋದು, ಮಜ್ಜಿಗೆನ ಒಂದು ಸ್ವಲ್ಪ ಮಟ್ಟಿಗೆ ಶುರು ಮಾಡ್ಕೊಳ್ಬೋದು, ಅಥವಾ ಸ್ವಲ್ಪ ಮಟ್ಟಿಗೆ ಉದ್ದಿನ ಬೇಳೆನ ಆ ಒಂದು ಸಮಯದಲ್ಲಿ ಬೇಡ ಅಂತ ಏನು ಹೇಳಿರ್ತಾರೋ ಅದು ಒಂದು ಸ್ವಲ್ಪ ಮಟ್ಟಿಗೆ ದೋಸೆಗಳು ತೊಗೊಳ್ಳೋದು ಅಥವಾ ಇಡ್ಲಿ ತೊಗೊಳ್ಳೋದು, ಇದನ್ನೆಲ್ಲ ಒಂದು ಸ್ವಲ್ಪ ಮಟ್ಟಿಗೆ ಒಂದು 3 ತಿಂಗಳದಾದ್ಮೇಲೆ ಶುರು ಮಾಡ್ಕೊಳ್ಬೋದು.
ಹ್ಮ್.
ಹಾಗೆ ಇದ್ರ ಜೊತೆಗೆ ತುಂಬ ಇಂಪಾರ್ಟೆಂಟ್ ಆಗಿರೋದು ನಾವು ಮಿಸ್ ಮಾಡ್ಕೊಳ್ತೀವಿ. ನಾನು ಅವಾಗ ನಿಮ್ಗೆ ಹೇಳ್ತಾ ಇದ್ದೆ, ಇವಾಗ ಹಾಲಿನ ಒಂದು ಕೊರತೆ ಆಗಬಾರ್ದು ಅಂದಾಗ ಮನಸ್ಸಿನ ಸ್ಥಿತಿ ತುಂಬಾ ಮುಖ್ಯ ಆಗತ್ತೆ, ಮನೆ ಮತ್ತು ವಾತಾವರಣದ ಸ್ಥಿತಿ ಕೂಡ ಮುಖ್ಯ ಆಗತ್ತೆ.
ಹಾ ಹಾ.
ಹ್ಯಾಪಿನೆಸ್ ಅಥವಾ ಒಂದು ಸೌಹೃದಯ ಅಥವಾ ಆ ಒಂದು ಮನಸ್ಸಿನ ಒಂದು ಸುಖತ್ವ ಏನಿರುತ್ತೆ ಅದು ತುಂಬ ಮುಖ್ಯ ಹಾಲಿನ ಉತ್ಪತ್ತಿಗೆ.
ಹ್ಮ್.
ತಾಯಿಗೂ ಕೂಡ ಹಾಲು ಉಣ್ಸಕ್ಕೆ ಒಂದು ಕೆಲವು ಸಿಗ್ನಲ್ಸ್ಗಳು ಸಿಗತ್ತೆ ಮಗುವಿಂದ, ಅದರದ್ದು ಟಚ್ ಆಗಿರ್ಬೋದು ಅಥವಾ ಅದರದ್ದು ವಾಯ್ಸ್ ಆಗಿರ್ಬೋದು ಅಥವಾ ಅದರ ನೆನಪೇ ಆಗಿರ್ಬೋದು.
ಅಳುವಾಗಿರಬಹುದು.
ಸೊ ಇವೆಲ್ಲ ಕೂಡ is very important. They are the instincts for the feeding to happen. So ಈ ಸ್ಟಿಮ್ಯುಲಸ್ಗೆ ಒಂದು ರೀತಿಲಿ ಅದನ್ನು
ಪ್ರಚೋದನೆ ನೀಡುತ್ತೆ,
ನೀಡುತ್ತೆ. ಸೊ ಆದಷ್ಟು it is very important. ಬಾಣಂತಿ ಚರ್ಯದಲ್ಲಿ the lady is very happy, the new mother is happy, maintaining not ಯಾವುದೇ ರೀತಿಯ ಒಂದು ಮನಸ್ಸಿನಲ್ಲಿ ಟೆನ್ಷನ್ಗಳು ಇಟ್ಕೊಳ್ಳೋದು, ಕೋಪ ತಾಪ ಇಟ್ಕೊಳ್ಳೋದು, ಅಥವಾ ಆರ್ಗ್ಯುಮೆಂಟ್ಸನ್ನ ಹೆಚ್ಚಾಗಿ ಇದು ಮಾಡೋದು, ಅಥವಾ ಟಿವಿಯಲ್ಲೂ ಕೂಡ ನೋಡೋವಾಗ ವಾಯ್ಲೆನ್ಸ್ನ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು, ಇವೆಲ್ಲ ಕೂಡ ತುಂಬಾ ಮುಖ್ಯ.
ಕಡಿಮೆ. ಹಾ,
ಇದು ಬರೇ ಅವಳ ಒಂದು ಮಾನಸಿಕ ಸ್ಥಿತಿ ಮಾತ್ರ ಅಲ್ಲ, ಮಗುವಿನ ಮೇಲೆ ಕೂಡ ಅದರ ಪರಿಣಾಮ ಬೀಳುತ್ತೆ. So it is for the care of both of them that she has to look after.
Okay. ಸದೃಢ ಮಾನಸಿಕತೆ ಜೊತೆಗೆ ದೈಹಿಕ ಬಲವರ್ಧನೆ ಎರಡನ್ನೂ ಬೇಕು. ಪೋಷಣೆಯ ಆರಾಮದಲ್ಲಿ ಆಹಾರದ ಕ್ರಮದಲ್ಲಿ ಏನೆಲ್ಲ ಮಾಡಬಹುದು ಅನ್ನೋದರ ಕುರಿತಾಗಿ ಸಮಗ್ರ ದರ್ಶನವನ್ನ ನೀಡಿದ್ರಿ. ಎಲ್ಲವುದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಡಾಕ್ಟರ್.
ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮದ ಸಂಚಿಕೆ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ಮಾಹಿತಿ ಹಾಗೂ ಮಾರ್ಗದರ್ಶನದೊಂದಿಗೆ ಹಾಜರಾಗ್ತೀವಿ. ಅಲ್ಲಿವರೆಗೂ ನಮಸ್ತೆ.